ಕಾರ್ಯಕರ್ತರು ಸೇರಿ ಪ್ರತಿಯನ್ನು ಅಭಿನಂದನೆಯನ್ನು ರಾಜ್ಯದ ನೂತನ ಸಂಸದ ಸದಸ್ಯರು ಹಾಗೂ ಮಂತ್ರಿಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ಕೊಂಡಿದ್ದಾರೆ ಭಾಗವಹಿಸ್ತಾ ಇದ್ದೇನೆ ಅಭಿನಂದನೆ ನಾನು ನನ್ನ ಪೂರ್ಣ ಮನಸ್ಸಿಂದ ಹೇಳೋದಾದರೆ ರಾಜ್ಯಕ್ಕೆ ಈ ಒಂದು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಒಂದು ಕಡೆ ಅವರಲ್ಲಿರ್ತಕ್ಕಂಥ ಇರ್ತಕ್ಕಂಥ ಆತ್ಮನಿರ್ಭರ್ ಕಾರ್ಯಕ್ರಮಗಳೇನಿದೆ ಆ ಹಿನ್ನೆಲೆಯಲ್ಲಿ ರಾಜ್ಯಕ್ಕೆ ನಮ್ಮ ಕೊಡುಗೆಯನ್ನು ಕೊಟ್ಟ ನಂತರ ಆ ಅಭಿನಂದನೆಗೆ ಅರ್ಥ ಬರುತ್ತೆ ಅಲ್ಲಿವರೆಗೂ ಕಾದ್ ನೋಡೋಣ ಸೂರ್ಯಗಳು ನೋಡೋಣ ನೋಡಿ ದಯವಿಟ್ಟು ಇಂಥ ವಿಷಯಗಳು ನನ್ನ ಹತ್ರ ಚರ್ಚೆ ಮಾಡಬಾರ್ದು ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿದ್ದರೆ ಚರ್ಚೆ ಮಾಡಿ ಆ ವಿಷಯಗಳನ್ನ ನನ್ನ ಹತ್ರ ಯಾಕೆ ಚರ್ಚೆ ಮಾಡ್ತೀರಿ ಅದರ ಅವಶ್ಯಕತೆ ಏನಿದೆ ಅದು ಕಾನೂನು ಇರ್ತದೆ ಕಾನೂನು ನೋಡ್ಕೋತಾರೆ ರಾಜ್ಯದ ಬಗ್ಗೆ ಅದು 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 ಯಾತಿಗೆ ಬರ್ತಿದೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗ ಯಾರು ಬೇಕಾದ್ರೂ ನಿಲ್ಲಿ ಡಿ ಕೆ ಶಿವಕುಮಾರ್ ಅವರು ನಿಲ್ಲಿ ಅವ್ರ ಜೊತೆ ಇನ್ನೊಂದು ನಾಲ್ಕು ಜನ ಕರ್ಕೊಂಡ್ಬಂದು ನಿಲ್ಲಿಸ್ಕೊಳ್ಳಿ ನಿಲ್ಬಾರದು ಅಂತ ಹೇಳಕ್ ಯಾರು ಬೇಕಾದ್ರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದರಿಂದ ಅದಕ್ಕೇನು ದೊಡ್ಡ ಮಹತ್ವ ಏನು ಕೊಡದ ಬೇಕಾಗಿಲ್ಲ ತಮ್ಮ ಕಡಿದ Thank you. Sir. Thank you, sir. Thank you sir.